ಐವತ್ತನೇ ಪ್ರಶ್ನೆಯನ್ನ ಗಮನಿಸಿ. ಇಪ್ಪತ್ತೈದು ಕೊಮ ಇಪ್ಪತ್ತು ಕೊಮ ಹದಿನೈದು ಸೋ ಆನ್. ಈ ಸಮಾಂತರ ಶ್ರೇಣಿಯ ಮೊದಲ ಋಣಾತ್ಮಕ ಪದ ಯಾವುದು ಎಂಬುದನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. So A N is equal to A N is equal to A plus N minus one into D. So ಇಲ್ಲಿ ಎ ಮೊದಲ ಪದ, ಈ ಸಮಾಂತರ ಶ್ರೇಣಿಯಲ್ಲಿ ಮೊದಲನ ಪದ ಯಾವ್ದು ಹೇಳಿ? ಇಪ್ಪತ್ತೈದು. ಡಿ ವ್ಯತ್ಯಾಸ ಅಲ್ವಾ? ಸೊ ಮುಂದಿನ ಪದ ಮೈನಸ್ ಹಿಂದಿನ ಪದ ಮಾಡಿದಾಗ ನಮ್ಗೆ ಸಾಮಾನ್ಯ ವ್ಯತ್ಯಾಸ ದೊರಕತ್ತೆ. ಸೊ ಇಪ್ಪತ್ತು ಮೈನಸ್ ಇಪ್ಪತ್ತೈದು, ಇಪ್ಪತ್ತು ಮೈನಸ್ ಇಪ್ಪತ್ತೈದು is equal to minus ಐದು. ಸೊ ಅದೇ ರೀತಿ ಹದಿನೈದು ಮೈನಸ್ ಇಪ್ಪತ್ತು ಮೈನಸ್ ಐದು ಬರುತ್ತೆ. ಸೊ ಹಾಗಾಗಿ ಡಿ ಏನಾಯ್ತು ಹೇಳಿ? ಮೈನಸ್ ಐದು ಬರುತ್ತೆ. ಸೊ ಈಗ ಸೂತ್ರದಲ್ಲಿ ಮೌಲ್ಯವನ್ನ ಅನ್ವಯಿಸಿ. So A N is equal to ಇಪ್ಪತ್ತೈದು plus N minus one into D, D ಏನಿದೆ ಮೈನಸ್ ಐದು is equal to ಇಪ್ಪತ್ತೈದು ಸೊ ಪ್ಲಸ್ ಮೈನಸ್ ಮೈನಸ್ ಐದು ಎನ್ ಪ್ಲಸ್ ಮೈ ಮೈನಸ್ ಮೈನಸ್ ಏನಾಗುತ್ತೆ? ಪ್ಲಸ್ ಐದು ಆಗತ್ತೆ. ಸೊ ಇಪ್ಪತ್ತೈದು ಪ್ಲಸ್ ಐದು ಮೂವತ್ತು ಮೈನಸ್ ಐದು ಎನ್. ಸೊ ಇದೇನ್ ಹೇಳಿ? ಎ ಎನ್ ಅಲ್ವಾ? ಸೊ ಇಲ್ಲಿ ಎನ್ ಬೆಲೆ ಏನಾಗುತ್ತೆ? ಆರಕ್ಕಿಂತ ದೊಡ್ಡದಾಗಿದೆ. ಮೊದಲನೇ ಅಂದ್ರೆ ಎನ್ ಬೆಲೆ ಏನಾಗ್ತಾ ಇದೆ? ಆರಕ್ಕಿಂತ ದೊಡ್ಡದಾಗಿದ್ದು ಮೊದಲನೇ ಋಣಾತ್ಮಕ ಪಡೆಯಬಹುದಾಗಿದೆ. ಅಂದ್ರೆ ಏನಾಯ್ತು? N is equal to seven ಆಗತ್ತೆ. ಅಂದ್ರೆ ಎನ್ ಈಕ್ವಲ್ ಟು ಆರ್ ಬರೋ ತನಕ ಏನಾಗತ್ತೆ? ಪಾಸಿಟಿವ್ ನಂಬರ್ ಬರತ್ತೆ. ಸೊ ಎನ್ ನ ಸಂಖ್ಯೆ ಸೆವೆನ್ ಆದಾಗ ಏನಾಗತ್ತೆ ಹೇಳಿ? ಋಣಾತ್ಮಕ ಸಂಖ್ಯೆ ಬರುತ್ತೆ. ಸೊ ಇಲ್ಲಿ ಋಣಾತ್ಮಕ ಪದ ಪಡೆಯುವ ಮೊದಲನೆಯ ಶ್ರೇಣಿ ಯಾವುದು ಅಂತ, ಸಮಾಂತರ ಶ್ರೇಣಿಯ ಮೊದಲನೇ ಋಣಾತ್ಮಕ ಪದ ಯಾವುದು ಅಂತ ಕೇಳ್ತಾ ಇದ್ದಾರೆ. ಓಕೆ, ಸೊ ಇಲ್ಲಿ N is equal to seven. So ಏಳನೆಯ ಪದ ಏನಾಗತ್ತೆ ಹೇಳಿ? ಈ ಒಂದು ಸಮಾಂತರ ಶ್ರೇಣಿಯಲ್ಲಿ ಋಣಾತ್ಮಕ ಪದ ಆಗತ್ತೆ ಮಕ್ಕಳು. ಸೊ ಹಾಗಾಗಿ ಏಳನೆಯ ಪದವು ಮೊದಲ ಋಣಾತ್ಮಕ ಪದವಾಗಿರುತ್ತದೆ.